बोलो भारत माता की जय। बोलो भारत माता की जय।
ಓಕೆ ಸರ್, ಇವತ್ತಿನ ಒಂದು ಈ ಸಮಾರಂಭದ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ನೋಡಿ, ಇವತ್ತು ಪವಿತ್ರವಾದ ದಿನ. ಇವತ್ತಿನ ಪವಿತ್ರವಾದ ದಿನ ಏಕೆ ಹೇಳ್ತೀನಿ ಅಂದರೆ, ಇವತ್ತು ಕರ್ನಾಟಕ ಸರ್ಕಾರ ಮುಂದೆ ಬಂದು ನಿಮ್ಮ ಸೈನಿಕರಿಗೆ ನಾವು ನಿಮ್ಮಲ್ಲಿ ಬೆಂಬಲ ಪಡ್ತೀವಿ, ಎಲ್ಲ ಸಶಸ್ತ್ರ ಪಡೆಗಳಿಗೆ ಎಲ್ಲರಿಗೂ ನಾವು ಬೆಂಬಲ ಕೊಡ್ತೀವಿ ಮತ್ತು ನಿಮ್ಮ ಹಿಂದೆ ಇದ್ದೀವಿ ಅಂತೇಳಿ ಒಂದು ಸೂಚನೆಯನ್ನು ಇಡೀ ದೇಶಕ್ಕೆ ಹೋಗ್ಬೇಕಂತೇಳಿ ಕರ್ನಾಟಕ ಸರ್ಕಾರ, ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತು ಇಡೀ ಸರ್ಕಾರ ನಿಮ್ಮ ಮಾಜಿ ಸೈನಿಕರ ಜೊತೆ ಮತ್ತು ಗಡಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಆ ಸರ್ಕಾರ, ಆ ಸೈನಿಕರ ಜೊತೆ ನಾವು ಇದೀವಿ ಅಂತ ಹೇಳಿ ಒಂದು ಸಂದೇಶ ಹೋಗ್ಬೇಕು ಅಂತ ಹೇಳಿ ಇವತ್ತಿನ ದಿವಸ ನಾವು ಮಹಾ ಇದು ಜೈ ಹಿಂದ್ ಸಭಾ ಅಂತೇಳಿ ನಾವು ಹಮ್ಮಿಕೊಂಡು ಬೆಂಗಳೂರಿನಲ್ಲಿ ಮಾಡಿದ್ದೇವೆ.
ಮತ್ತೆ ಇವತ್ತು ಯಾರ್ಯಾರಿಗೆ ಪ್ರಶಸ್ತಿ ಏನಾದರೂ ವಿತರಣೆ ಮಾಡಿದ್ರು ಸರ್?
ಇದು ನಾವು ನೋಡಿ, ನಮ್ಮ ಸಶಸ್ತ್ರ ಪಡೆಗಳ ಕೊಡುಗೆ ಬಹಳಷ್ಟಿದೆ. ಎಲ್ಲ ಯುದ್ಧಗಳು ನೀವು ಕೇಳಿರ್ಬೇಕು. 47, 48ರ ಯುದ್ಧ, 65 ಇಸ್ವಿಯಲ್ಲಿ ಯುದ್ಧ, 71 ಇಸ್ವಿಯಲ್ಲಿ ಯುದ್ಧ, ಇವೆಲ್ಲವೂ ನಾವು ಏನ್ ಮಾಡಿದೀವಿ, ಒಂದು ಜಯ ಸಾಧಿಸಿವಿ. ಇದು ಯಾರು ಕಾರಣ? ಇದು ನಮ್ಮ ಪೊಲಿಟಿಕಲ್ ಲೀಡರ್ಶಿಪ್ ಕಾರಣ ಮತ್ತು ನಮ್ಮ ಎಲ್ಲ ಸಮಗ್ರ ಸಶಸ್ತ್ರ ಪಡೆಗಳ ಕಾರಣ. ನಾವು ಅಲ್ಲಿ ಗಡಿಯಲ್ಲಿ ತಕ್ಕ ಉತ್ತರವನ್ನು ಕೊಟ್ಟು ಪಾಕಿಸ್ತಾನಿಗೆ ನಾವು ಎಲ್ಲ ಯುದ್ಧಗಳಲ್ಲಿ ನಾವು ಜಯ ಸಾಧಿಸಿದೀವಿ.
ಎಲ್ಲರಿಗೂ ನಮಸ್ಕಾರ. ನಾನು ರಾಜ್ಕುಮಾರ್ ಲದ್ದೆ, ಬೀದರ್ ಜಿಲ್ಲಾ ಘಟಕದ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ, ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಜಿಲ್ಲಾ ಘಟಕದ ಅಧ್ಯಕ್ಷ, ಎರಡೂ ತರದ ನಾನು ಜಿಲ್ಲಾ ಅಧ್ಯಕ್ಷ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ನಮಗೆ State chairman Colonel Mallikarjun sir ನಮಗೆ ನಿಮಂತ್ರಣ ಕೊಟ್ಟಿದ್ದರು. ಅದಕ್ಕೆ ನಾವು ಬೀದರ್ ಜಿಲ್ಲೆಯಿಂದ 180 ಜನ, ಅದರಲ್ಲಿ 67 ಲೇಡೀಸು, ಇನ್ನುಳಿದ ಮಾಜಿ ಸೈನಿಕರು, ವೀರನಾರಿಯರು, ಮಾಜಿ ಸೈನಿಕರ ಪತ್ನಿಯರು ನಮಗೆ ಬೀದರ್ದಿಂದ ಇಲ್ಲಿಗೆ ಬರೋ ಸಲುವಾಗಿ ನಮ್ಮ ಭಾಲ್ಕಿ ತಾಲೂಕಿನ MLA ಹಾಗೂ ಬೀದರ್ ಜಿಲ್ಲೆ ಸಚಿವರು ಮತ್ತು ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಶ್ರೀಮಾನ್ ಹಾಗೂ ರಹೀಂ ಖಾನ್ MLA ಮತ್ತು ವಿಜಯ್ ಸಿಂಗ್ ಅವರು 5 ಬಸ್ಸು ಕೊಟ್ಟು ನಮಗೆ ಬರುವಾಗ ಊಟ ತಿಂಡಿ ಎಲ್ಲ ಮಾತಿಲ್ ವ್ಯವಸ್ಥೆ ಮಾಡಿ, ಪ್ರತಿಯೊಂದು ಚೀಜದು ನೀರು ಊಟ ಎಲ್ಲ ಕೊಟ್ಟು ಮತ್ತು ರಹೀಂ ಖಾನ್ PA Nawaz Khan ಅವರು ಕೂಡ ನಮಗೆ ಬಹಳ ಹೆಲ್ಪ್ ಮಾಡಿದ್ರು. ಜಿಲ್ಲಾ ಅಧ್ಯಕ್ಷನಾಗಿ ನನ್ನ ಕಡೆಯಿಂದ ಅವರಿಗೂ ತುಂಬಾ ಧನ್ಯವಾದ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.